See, Siddaramaiah is a mass leader.
ಸೊ ಇದು ಶಕ್ತಿ ತುಂಬುತ್ತಾ ಅಂತ
Siddaramaiah is a mass leader ಅಲ್ವಾ? ಒಬ್ಬ ಜನನಾಯಕರು. ಪಕ್ಷ ಜನನಾಯಕರು ಯಾವಾಗ ಯಾವ ಸಂದರ್ಭ ಬರ್ತದೆ ಅದು ಪಕ್ಷದ ವಿವೇಚನೆಗೆ ಬಿಟ್ಟ ವಿಷಯ. ಈ ವಿಷಯದಿಂದೇನು ಸಿದ್ದರಾಮಯ್ಯವರು ಮಾಸ್ ಲೀಡರ್ ಆಗ್ಲಿಲ್ವಲ್ಲ? Is a mass leader.
ಅಲ್ಲ, ಇನ್ನಷ್ಟು ಗಟ್ಟಿ ಆಗ್ತಾರ ಈ ಪ್ರಕರಣ?
ಗಟ್ಟಿ ಆಗ್ತಾರ ರಾಷ್ಟ್ರೀಯ ಮಟ್ಟದಲ್ಲಿ?
ಅವರು ವೀಕ್ ಆಗೇ ಇಲ್ಲ, ಗಟ್ಟಿಯಾಗೇ ಇದ್ದಾರೆ. ಇನ್ನಷ್ಟು ಗಟ್ಟಿಯಾಗೋದೇನಿದೆ?
ಮಾನಸಿಕವಾಗಿ ವೀಕ್ ಆಗಿದ್ರು.
ಮಾನಸಿಕವಾಗಿ ನೊಂದಿದ್ರು, ವೀಕ್ ಆಗಿರ್ಲಿಲ್ಲ, ನೊಂದಿದ್ರು. ಇಲ್ಲದೇ ಇದ್ರು ಘಟನೆಯನ್ನ ಸುಳ್ಳನ್ನ ಸತ್ಯ ಮಾಡಿಕೊಟ್ಟಿದ್ರಲ್ಲ, ಹೀಗಾಗಿ ನೊಂದಿದ್ರು.
ಸರ್, ಅಶೋಕ್ ಅವ್ರು ಹೇಳ್ತಾ ಇರೋದು ನಾವು ಸೈಟ್ ವಾಪಸ್ ಕೊಡಿಸ್ಬೇಕಾಯ್ತು, ಅದಕ್ಕೆ ಹೋರಾಟ ಮಾಡಿದ್ದು, ಈಗ ವಾಪಸ್ ಕೊಟ್ಟಿದ್ದಾರೆ ಅಂತ ಹೇಳಿ.
ಅವರು ಭಾರಿ ದೊಡ್ಡ ಲೀಡರ್ ಬಿಡ್ರಿ, ತುಂಬಾ ದೊಡ್ಡ ಲೀಡರ್ಗಳು, ಕೇಳಿ ಅವ್ರ ಮಾತನ್ನ.
ಸರ್, ಧರ್ಮಸ್ಥಳ ಪ್ರಕರಣದಲ್ಲಿ ತಮ್ಮ ಅಭಿಪ್ರಾಯ ಸರ್?
ಸರ್, ಅವರು ಹೋರಾಟ ಬಿಡಲ್ವಂತೆ ಸರ್. ಸುಪ್ರೀಂ ಕೋರ್ಟ್ ಈ ಆದೇಶ ಕೊಟ್ಟ ಮೇಲೆ ಕೂಡ ನಾವು ಈ ಒಂದು ಹೋರಾಟವನ್ನ ಕೈ ಬಿಡಲ್ಲ, ಮುಂದುವರಿಸ್ತೀವಿ ಅನ್ನೋ ಮಾತನ್ನ ಹೇಳ್ತಿದ್ರು.
ಅವ್ರು ಬಿಟ್ಬಿಡಿ ಅಂತ ಕೇಳಿದವ್ರು ಯಾರು? ಚೀಮಾರಿ ಹಾಕಿದ್ರಲ್ಲ, ಹೋಗಿ ಬದಲು ಅದಕ್ಕೆ ಉತ್ತರ ಹೇಳಿ.
ಸರ್, ಧರ್ಮಸ್ಥಳ ಪ್ರಕರಣದಲ್ಲಿ ತಮ್ಮ ಅಭಿಪ್ರಾಯ?
ಏನು ಸರ್ಕಾರ ಡಿಸಿಷನ್ ಮಾಡಿದೆ SIT ರಚನೆ ಮಾಡೋದಕ್ಕೆ, ಒಳ್ಳೇದು.
SIT ರಚನೆ
ಅಲ್ಲಿ ಏನೇನೋ ಘಟನೆಗಳಾಗಿದ್ದಾವೆ ಅಥವಾ ಯಾರ್ಯಾರಿಗೆ ಅನ್ಯಾಯ ಆಗಿದೆ, let the truth come out, ಒಳ್ಳೇದೇ ಅಲ್ವಾ ಅದು?
ಅಲ್ಲ, ಈಗ ಯಡಿಯೂರಪ್ಪನವರು SIT ತನಿಖೆಗೆ ಮೊದಲೇ ಕ್ಲೀನ್ ಚಿಟ್ ಕೊಟ್ಬಿಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ಅಂತದ್ದೇನು ಹಾಗೇ ಇಲ್ಲ ಅಂತ ಯಡಿಯೂರಪ್ಪನವ್ರು ಹೇಳ್ತಾರೆ ಸರ್.
ಗೊತ್ತಿಲ್ಲ ಯಾವ ಇದ್ರಲ್ಲಿ ಕೊಟ್ಟಿದ್ದಾರೋ, ಯಾವ ಏಜೆನ್ಸಿ ಅವ್ರಿಗೆ ರಿಪೋರ್ಟ್ ಕೊಟ್ಟಿದ್ದಾರೋ, we don't know. SIT ರಚನೆ ಆಗಿದೆ, let the report come out.
Sir, KPCC ಅಧ್ಯಕ್ಷ ಸ್ಥಾನ ಬದಲಾವಣೆ ಅನ್ನುವಂಥದ್ದು ಏನಾದರೂ ಚರ್ಚೆ ಆಗ್ತಿದೆಯಾ, ಆಗಿದೆಯಾ ಅಥವಾ ಏನು?
ಅದೆಲ್ಲ ಹೈಕಮಾಂಡ್ ಬಿಟ್ಟ ವಿಷಯ ಅಲ್ವಾ?
ಅಲ್ಲ, ಇತ್ತೀಚೆಗೆ ಖರ್ಗೆ ಅವ್ರನ್ನ ಭೇಟಿ ಎಲ್ಲ ಆಗಿದ್ರೆ ದಿಢೀರ್ನಿಂದ ಎಲ್ಲ.
ದಿಢೀರೇನೂ ಇಲ್ಲ, ಭೇಟಿ ನಮ್ಮ AICC president ಅವರು ಸುಪ್ರೀಂ ಬಂದಾಗೆಲ್ಲ ಭೇಟಿ ಆಗ್ತಾ ಇರ್ತೀವಿ.
ನಿಮ್ಮ ನಿರ್ಧಾರದಿಂದ ವಾಪಸ್ ಬಂದಿದ್ದೀರಾ ಅಂತ ಸರ್?
ಸರ್, ಆಮೇಲೆ ಇನ್ನೊಂದು ಬೇಸರ ಮಾಡ್ಕೋಬೇಡಿ ಸರ್, ಅದೇನೋ ಆಡಿಯೋ ಅಂತ ಏನೋ ಸ್ವಲ್ಪ ಓಡಾಡ್ತಿದ್ಯಾ
ಅವು ಏನು ಇಲ್ವೇ ಇಲ್ವಲ್ರಿ ಪಾಪ ಅವರು. ನಾನು ಸುರೇಶ್ ಮಾತೆ, ನನಗೂ ಆಶ್ಚರ್ಯ ನೀವು ಕೇಳ್ದಂಗೆ. ಅವ್ರು ಎಂದೂ ನನಗೆ ಫೋನು ಮಾಡಿಲ್ಲ, ನಾವು ಮಾತಾಡೂ ಇಲ್ಲ, ಟೀಕೆಗಳನ್ನು ಮಾಡಿಲ್ಲ. I don't know how this type of news comes out. ಈ ಇಫ್ಸ್ ಅಂಡ್ ಬಟ್ಸ್ ಎಲ್ಲ ಆಗ್ಬಾರ್ದಲ್ವಾ? Without anything, there is nothing of that sort.
ಆಮೇಲೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ತರ ಓಡಾಡ್ತಿದೆ ಸರ್, ಅದಕ್ಕೋಸ್ಕರ ತಮ್ಮ ಕ್ಲಾರಿಟಿ ಬೇಕಲ್ವಾ ಸರ್? ಅದಕ್ಕೆ ನಿಮ್ಮ ಕ್ಲಾರಿಫಿಕೇಶನ್ಗೋಸ್ಕರ ಕೇಳಿದೆ
ಆ ಥರದ್ದು ನಾನು ಸುರೇಶ್ ಅವರು ಮಾತೇ ಆಡಿಲ್ಲ. ಹೆಂಗ್ ಹುಟ್ಟುತ್ತಾ ಇದೆ ನನಗೆ ಗೊತ್ತಿಲ್ಲ. ಈ ಥರದ್ರಿಂದ ಹಾಳಾಗೋದು ನೋಡಿ, ಸಮಾಜ ಹಾಳಾಗೋದು, ಒಂದು ಶಾಂತಿ ಹಾಳಾಗೋದು ಹಿಂಗೇನೆ.
ಸರ್, ಈಗ ಸಿದ್ದರಾಮಯ್ಯ ಅವರು 5 ವರ್ಷ ಕಂಟಿನ್ಯೂ ಆಗ್ತಾರೆ. ಈಗ ಶಕ್ತಿ ಬಂದಿದೆ ಸುಪ್ರೀಂ ತೀರ್ಪಿನಿಂದ.
ಹೊಸದಾಗಿ ಶಕ್ತಿ ಏನು ಬಂದಿಲ್ಲ, ಅವ್ರ ಶಕ್ತಿ ಏನಿದೆ ಶಕ್ತಿ ಹಂಗೆ ಇದೆಯಲ್ವಾ?
ಅಲ್ಲ, ಬದಲಾವಣೆ ಆ ಚರ್ಚೆಗಳಿಗೆಲ್ಲ ಈಗ ಬ್ರೇಕ್ ಬೀಳುತ್ತಾ ಸರ್?
ಸರ್. ಯಾಕೆಂದ್ರೆ ಸರ್, ಮುಡಾ ಕೇಸು ಹೊರಗಡೆ ಬಂದ್ಮೇಲೆ ಸಿದ್ದರಾಮಯ್ಯನವರ ಬದಲಾವಣೆ ಆಗಬೇಕು, ನಾಯಕತ್ವ ಬದಲಾವಣೆ ಆಗಬೇಕು ಅನ್ನೋದು ಚರ್ಚೆಗಳು ಕೂಡ ಮುನ್ನೆಲೆಗೆ ಬಂತು ಈ ಮುಡಾ ಕೇಸಿಂದ.
ಈಗ
ಅಯ್ಯ, ಅದು ಏನೇನು ಬಂತೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಸಿದ್ದರಾಮಯ್ಯ ಆಗಿದ್ದಾರೆ, CM ಕುರ್ಚಿ ಅಲ್ಲಿ ಇತ್ತು, ಸೂರ್ಯ ಮೇಲೆ ಕೂತಿದ್ದಾರೆ, ಅಧಿಕಾರ ನಡೆಸ್ತಾರೆ, ಅಷ್ಟು ಮಾತ್ರ ಗೊತ್ತು ನನಗೆ.
ಅಲ್ಲ, ಶಾಸಕರ ಬಲ ಜಾಸ್ತಿ ಇದೆಯಲ್ವ ಸರ್ ಸಿಎಂ ಸಿದ್ದರಾಮಯ್ಯ ಅವರಿಗೆ? ಶಾಸಕರ ಬಲ.
ಅದಿಲ್ಲದೆ ಶಾಸಕಾಂಗ ಪಕ್ಷ ನಾಯಕರು ಹೆಂಗಾಗ್ತಿದ್ರು?
5 ವರ್ಷ ಅವರೇ ಇರ್ತಾರೆ.
ಶಾಸಕಾಂಗ ಪಕ್ಷ ನಾಯಕರು ಹೆಂಗಾಗ್ತಿದ್ರು ಅವರು? ಈಗ CM ಅಲ್ಲೂ ಅವರೇನೆ, ಮತ್ತೆ ಇನ್ನೇ ಚರ್ಚೆ ಮಾಡ್ತೀರಿ?
ಅಲ್ಲ ಸರ್, 5 ವರ್ಷ
ಹ?
ಯಾಕೋ ನೀವು ಹೇಳ್ತಾನೆ ಇಲ್ವಲ್ಲ ಸರ್?
5 ವರ್ಷ ಕಂಟಿನ್ಯೂ.
ಯಾಕ್ರೆ ಹಂಗೆ ಹೇಳ್ತೀರಿ? People have given mandate for 5 years to rule the state. Congress ಪಾರ್ಟಿಗೆ ಸ್ಟೇಬಲ್ ಗವರ್ಮೆಂಟ್ ಇದೆ, ಏಬಲ್ ಚೀಫ್ ಮಿನಿಸ್ಟರ್ ಇದ್ದಾರೆ. Stability and ability will run the show.
Sir, ದಲಿತ ಒಳ ಮೀಸಲಾತಿದು ಇನ್ನೂ ವರದಿ ಕೈ ಸೇರದೆ ಇರೋದ್ರಿಂದ ಅಧಿಕಾರಿಗಳಿಗೆ ಸಾಕಷ್ಟು ಸಂಕಷ್ಟ ಆಗ್ತಾ ಇದೆ ಅಂತ ಸಬ್ಬಡ್ತಿ ವಿಚಾರದಲ್ಲಿ, ಮುಂಬಡ್ತಿ ಇದರಲ್ಲಿ ಎಲ್ಲ
ಸರ್, ಮುಂಬಡ್ತಿ ವಿಚಾರಕ್ಕೆ ಮತ್ತೆ ಸಮಸ್ಯೆ ಆಗಿದೆ.
ಏನಿಲ್ಲ, ರಿಪೋರ್ಟ್ ಎಲ್ಲ ಫೈನಲ್ ಆಗಿದೆ.
ಗೊಂದಲಗಳಾಗ್ತಾ ಇದೆ.
Any time they will submit the report the government.
ವಿಳಂಬ ಆಗ್ತಿದೆಯಲ್ಲ ಸರ್ ಜಾಸ್ತಿ ತುಂಬಾ.
ಬೆಂಗಳೂರು ಮಟ್ಟದಲ್ಲಿ ಆಗ್ತಾ, ಬೆಂಗಳೂರು ವ್ಯಾಪ್ತಿನಲ್ಲಿ
ಎಲ್ಲ ಮಾಡ್ಬೇಕಲ್ವಾ?
ಆಮೇಲೆ ಸರ್ವೇನೂ ಸರಿಯಾಗಿ ಆಗ್ತಿಲ್ಲ ಅಂತ.
ಸರಿಯಾಗಿ ಆಗ್ತಾ ಇಲ್ಲ.
ಮಾಡ್ಬೇಕಲ್ವಾ?
ಕೆಲ ಅಧಿಕಾರಿಗಳು ಮುಂಬಡ್ತಿ ಕೊಡುವಂತ ವಿಚಾರದಲ್ಲಿ ಸಾಕಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತ ಆರೋಪ ಇದೆ ಸರ್.
ವಯಸ್ಸಾಗ್ತಾ ಇದೆ, ನಿವೃತ್ತಿ ಹತ್ರಕ್ಕೆ ಬರ್ತಾ ಇದ್ದಾರೆ.
ಹೌದಾ? ಆ ತರದ್ದು ನಡೀತಾ ಇದೆ ಬೇರೆ ಬೇರೆ ಇಲಾಖೆಗಳಲ್ಲಿ?
ಎಲ್ಲಿ ಇಲ್ಲ, ಬೇರೆ ಮುಂಬಡ್ತಿ ಕೊಡೋದಿಲ್ಲ. ಕೆಲವು ನಮ್ಮ ಫಾರೆಸ್ಟಲ್ಲಿ, ಎಜುಕೇಷನಲ್ಲಿ, ಪೊಲೀಸಲ್ಲಿ ಈ ಥರದ ಇಲಾಖೆಗಳು ನನ್ನ ಗಮನಕ್ಕೂ ಬಂದು, ನಮ್ಮ ಒಂದು ವಿಜಿಲೆನ್ಸ್ ವಿಂಗ್ ಇರ್ತದೆ ಪ್ರಮೋಷನ್ಸ್ ಇದರಲ್ಲಿ, ರಿಸರ್ವೇಷನ್ದಲ್ಲಿ ವಿಜಿಲೆನ್ಸ್ ವಿಂಗ್ಗೆ ರೆಫರ್ ಮಾಡಿದ್ದೆ ನಾನು. ಅವರು DPRಗೆ ಕೊಟ್ಟಿದ್ದಾರೆ. DPR examine ಮಾಡ್ತಾ ಇದೆ. ಅನ್ಯಾಯ ಆಗಿದ್ರೆ, ಡಿನೇ ಆಗಿದ್ರೆ, that will correct and give justice.